ಜೈ ವಾಸವಿ, ಜೈ ವಾಸವಿ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ,
ಜೈ ಜೈ ವಾಸವಿ, ಜೈ ಜೈ ವಾಸವಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಪ್ರೇರಣಾ ಸಂಸ್ಥೆಯವರು ನಮ್ಮ ಸಂಸ್ಕೃತಿ ಮತ್ತು ಸಂಗೀತ ಕಲೆಯನ್ನ ಉಳಿಸಿ ಬೆಳೆಸುವಂತಹ ನಿಟ್ಟಿನಲ್ಲಿ ರಾಜ್ಯ ಮಟ್ಟದ ಸಂಗೀತೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಭಗವಂತನ ಕೃಪೆಗೆ ಪಾತ್ರರಾಗಲು ನಮಗೆ ಅವಕಾಶನ ಕೊಟ್ಟಿರ್ತಾರೆ. ಅವರಿಗೆ ಮೊದಲಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಶ್ರಾವಣ ಮಾಸದ ಶುಭ ಸಂದರ್ಭದಲ್ಲಿ ಶ್ರಾವಣ ಲಕ್ಷ್ಮಿಯನ್ನ ಬರಮಾಡಿಕೊಳ್ಳುವಂತಹ ದಾಸರ ಪದವನ್ನ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ಹಿರಣ್ಮಯಿ ಫ್ರೆಂಡ್ಸ್ ಗ್ರೂಪ್, ಬುಕ್ಕಾಪಟ್ಟಣ, ಸಿರಾ ತಾಲೂಕು, ತುಮಕೂರು ಜಿಲ್ಲೆ. ನಾನು ಶ್ರೀಮತಿ ಭವಾನಿ ಗುಪ್ತಾ,
ಶ್ರೀಮತಿ ಹರ್ಷ ನಾಗರಾಜ್.
ನಾನು ಶ್ರೀಮತಿ ಅರ್ಚನಾ ಸಂತೋಷ್.
ನಾನು ಶ್ರೀಮತಿ ಶಿಲ್ಪಾ ಅಶ್ವಥ್.
ನಾನು ಶ್ರೀಮತಿ ಗೀತಾ ನಟರಾಜ್.
ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ವರಗಳ ನೀಡುತ್ತ ದಯದಿಂದ, ಆಡುತ್ತ ವರಗಳ ನೀಡುತ್ತ ದಯದಿಂದ, ಪಾಡುತ್ತ ಲಕ್ಷ್ಮೀ ನಡುಮನೆಗಿಂದು, ಪಾಡುತ್ತ ಲಕ್ಷ್ಮೀ ನಡುಮನೆಗಿಂದು, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಹೆಜ್ಜೆಯ ನಿಡುತ್ತಾಲಿ ವಜ್ರದ ಪೈಜಣ ಕಾಲ್ಗಳಲ್ಲಿ, ಹೆಜ್ಜೆಯ ನಿಡುತ್ತಾಲಿ ವಜ್ರದ ಪೈಜಣ ಕಾಲ್ಗಳಲ್ಲಿ, ಸಜ್ಜನರ ಕೈ ಸೇವೆಯಗೊಳ್ಳುತ್ತ, ಸಜ್ಜನರ ಕೈ ಸೇವೆಯಗೊಳ್ಳುತ್ತ, ಗೆಜ್ಜೆ ಕಾಲ್ಧ್ವನಿ ಘಲ್ ಘಲ್ ಘಲ್ಲೆಂದು, ಗೆಜ್ಜೆ ಕಾಲ್ಧ್ವನಿ ಘಲ್ ಘಲ್ ಘಲ್ಲೆಂದು, ಆಡುತ್ತ ಬಾರಮ್ಮ.
ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಕಂಕಣ ಕೈಗಳಲ್ಲಿ ಒಳೆಯುವ ವಂಕಿಯ ತೋಳ್ಗಳಲ್ಲಿ, ಕಂಕಣ ಕೈಗಳಲ್ಲಿ ಹೊಳೆಯುವ ವಂಕಿಯ ತೋಳ್ಗಳಲ್ಲಿ, ಪಂಕಜ ಮುಖಿಯರು ಶಂಕೆ ಸಂಭ್ರಮದಿಂದ, ಪಂಕಜ ಮುಖಿಯರು ಶಂಕೆ ಸಂಭ್ರಮದಿಂದ, ಕಂಕಣರವ ಕಿಣಿ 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 ಎಂದು, ಕಂಕಣರವ ಕಿಣಿ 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 ಎಂದು ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ತಳ ತಳ ಹೊಳೆಯುತ್ತಲೇ ತರುಣಿಯರ ಕೋಟಿ ಪ್ರಕಾಶದಲ್ಲಿ, ತಳ ತಳ ಹೊಳೆಯುತ್ತಲೇ ತರುಣಿಯರ ಕೋಟಿ ಪ್ರಕಾಶದಲ್ಲಿ, ತರಕಿಟ ಆಧಿಮಿ ಧಿಮಿತ ಧಿಮಿತ ಎಂದು, ತರಕಿಟ ಆಧಿಮಿ ಧಿಮಿತ ಧಿಮಿತ ಎಂದು, ತಾಳಗತ್ತಿನಿಂದ ತೈ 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 ಎಂದು, ತಾಳಗತ್ತಿನಿಂದ ತೈ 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 ಎಂದು ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಜಗವನ್ನು ಧರಿಸುತ್ತಲೇ ಜಗದೊಳು ಜಗಮತಿ ನೀಡುತ್ತಲೇ, ಜಗವನ್ನು ಧರಿಸುತ್ತಲೇ ಜಗದೊಳು ಜಗಮತಿ ನೀಡುತ್ತಲೇ, ಜನರು ನೋಡಿ ಜಯ ಕೊಡುತ್ತಲೇ ಉಲ್ಲಾಸ, ಜನರು ನೋಡಿ ಜಯ ಕೊಡುತ್ತಲೇ ಉಲ್ಲಾಸ, ಜಗದಂಬೆ ತಾಯೆ ಜಣಕು ಜಣಕು ಎಂದು, ಜಗದಂಬೆ ತಾಯೆ ಜಣಕು ಜಣಕು ಎಂದು ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಸನ್ನುತಿ ಪುರವಾಸಿ ನೆಲೆಸಿರೋ ಭೀಮಾ ತೀರದಲ್ಲಿ, ಸನ್ನುತಿ ಪುರವಾಸಿ ನೆಲೆಸಿರೋ ಭೀಮಾ ತೀರದಲ್ಲಿ, ಬಹು ಕರದಿಂ ಸೇವೆಯಗೊಳ್ಳುತ್ತ, ಭಕುತರ ಕರದಿಂ ಸೇವೆಯಗೊಳ್ಳುತ್ತ, ಹರಿವಿಠಲೇಶನ ಮೋಹದ ರಾಣಿ, ಹರಿವಿಠಲೇಶನ ಮೋಹದ ರಾಣಿ, ಹಾಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ವರಗಳ ನೀಡುತ್ತ ದಯದಿಂದ, ಆಡುತ್ತ ವರಗಳ ನೀಡುತ್ತ ದಯದಿಂದ, ಆಡುತ್ತ ಲಕ್ಷ್ಮೀ ನಡುಮನೆಗಿಂದು, ಪಾಡುತ್ತ ಲಕ್ಷ್ಮೀ ನಡುಮನೆಗಿಂದು, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.